ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colorskannada ವಾಹಿನಿ ಪ್ರಸಾರವಾಗ್ತಿದ್ದಂಥ ನೂರು ಜನ್ಮಕ್ಕೂ ಸೀರಿಯಲ್ ಇದ್ದಕ್ಕಿದ್ದಾಗೆ ಅಂತ್ಯವಾಯಿತು. ಇನ್ನು ನೂರು ಜನ್ಮಕ್ಕೂ ಧಾರಾವಾಹಿ ಅಂತ್ಯವಾಗಿದ್ಯಾಕೆ, ಅದರ ಬಗ್ಗೆ ನಾಯಕ ನಟನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಸ್ನೇಹಿತರು ಏನು ಹೇಳಿದರು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. colorskannada ವಾಹಿನಿಲಿ ಪ್ರಸಾರವಾಗ್ತಿದ್ದಂಥ ಸೀರಿಯಲ್ ನೂರು ಜನ್ಮಕ್ಕೂ ದಿಢೀರ್ ಅಂತ್ಯವಾಯಿತು. ಇನ್ನು ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ಮೊದಲು ಧನುಷ್ ಗೌಡ ಅವರು ಹೀರೋ ಆಗಿ ನಟಿಸ್ತಾ ಇದ್ರು. ಆದರೆ ಕಾರಣಾಂತರಗಳಿಂದ ಧನುಷ್ ಗೌಡ ಅವರು ಹೊರಬಂದರು. ಧನುಷ್ ಗೌಡ ಔಟ್ ಆದಮೇಲೆ ನಾಯಕನ ಜಾಗಕ್ಕೆ ಬಂದವರು ಸ್ನೇಹಿತ್ ಗೌಡ. ಸ್ನೇಹಿತ್ ಗೌಡ ಅವರು ಮುಂಚೆ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ರು, ಅದು ಕೂಡ ನಮ್ಮನೆ ಯುವರಾಣಿ. ಆ ಸೀರಿಯಲ್ನಲ್ಲಿ ಸ್ನೇಹಿತ್ ಗೌಡ ರೀಪ್ಲೇಸ್ ಆಗಿ ಬಂದವರು. ಅದೇ ರೀತಿ ನೂರು ಜನ್ಮಕ್ಕೂ ಧಾರಾವಾಹಿಗೂ ಕೂಡ ಸ್ನೇಹಿತ್ ಗೌಡ ಅವರು ಹೀರೋ ಜಾಗಕ್ಕೆ ರೀಪ್ಲೇಸ್ ಆಗಿ ಬಂದವರು.
ಹಾಗೆಯೇ ನಮ್ಮನೆ ಯುವರಾಣಿ ಎಂಡಾದ ಮೇಲೆ ಸ್ನೇಹಿತ್ಗೆ ತುಂಬ ಬೇಜಾರಾಗಿತ್ತಂತೆ. ಎಲ್ಲ ಕಲಾವಿದರು ಕೂಡ ಅತ್ತಿದ್ರಂತೆ. ನೂರು ಜನ್ಮಕ್ಕೂ ಮುಗಿದ ಮೇಲೂ ಕೂಡ ಬೇಸರವಾಗಿತ್ತು ಎಂದಿದ್ದಾರೆ ಸ್ನೇಹಿತ್ ಗೌಡ. ಟಿ ಆರ್ ಪಿ ಒಂದಷ್ಟು ವಾರ ಚೆನ್ನಾಗಿ ಬಂದಿಲ್ಲ ಅಂದರೆ, T R P graph rise ಆಗಿಲ್ಲ ಅಂದರೆ ಸೀರಿಯಲ್ ನಿಲ್ಲೋದು ಖಚಿತ ಅಂತ ಹೇಳುವ ಮೂಲಕ ನೂರು ಜನ್ಮಕ್ಕೂ ಸೀರಿಯಲ್ ನಿಂತಿದ್ಯಾಕೆ ಅಂತ ಸೂಚ್ಯವಾಗಿ ತಿಳಿಸಿದ್ದಾರೆ ಸ್ನೇಹಿತರು. ಏನೇ ಇದ್ದರೂ ಆಡಿಯನ್ಸ್ ಒಪ್ಪಿಕೊಂಡ್ರೆ ಮಾತ್ರ ನಮಗೆ ಕೆಲಸ ಇರುತ್ತದೆ, ಆಡಿಯನ್ಸ್ ಒಪ್ಪಿಕೊಂಡಿಲ್ಲ ಅಂದರೆ ನಮಗೆ ಕೆಲಸ ಇರಲ್ಲ ಎಂಬ ಕಹಿ ಸತ್ಯವನ್ನು ಸ್ನೇಹಿತ್ ಗೌಡ ಬಿಚ್ಚಿಟ್ಟಿದ್ದಾರೆ. ಹಾಗೆಯೇ ಟಿ ಆರ್ ಪಿಗಾಗಿ ಸ್ಟೋರಿ ಕೂಡ ಚೇಂಜ್ ಮಾಡ್ತಾರೆ, ಇನ್ನು ಗ್ರ್ಯಾಂಡಾಗಿ ಮಾಡ್ತಾರೆ, ಯಾವುದು ವರ್ಕ್ ಆಗಲಿಲ್ಲ ಅಂದರೆ ಸೀರಿಯಲ್ ನಿಲ್ಲಿಸ್ತಾರೆ ಅಂತಿದ್ದಾರೆ ಸ್ನೇಹಿತವರು. ಹಾಗೆಯೇ ನೂರು ಜನ್ಮಕ್ಕೂ ಸೀರಿಯಲ್ನ ಬಜೆಟ್ ಜಾಸ್ತಿನೇ ಇತ್ತು, ಯಾಕಂದರೆ ಗ್ರಾಫಿಕ್ಸ್ ತುಂಬಾ ಎಕ್ಸ್ಪೆನ್ಸಿವ್ ಎಂದು ಕೂಡ ಹೇಳಿದ್ದಾರೆ. ಇನ್ನು ಸಿ ಜಿ ಶಾರ್ಟ್ಸ್ಗಾಗಿ ನಾವು ತುಂಬ ಕೆಲಸ ಮಾಡುತ್ತಿದ್ವಿ, ಆದರೆ ಜನರಿಗೆ ರೀಚ್ ಆಗಲಿಲ್ಲ ಅಂತ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತ್ ಗೌಡ ಅವರು. ಇನ್ನು ಟಿ ಆರ್ ಪಿ ಕಾರಣದಿಂದಾಗಿ ನೂರು ಜನ್ಮಕ್ಕೂ ಸೀರಿಯಲ್ ನಿಂತಿದೆ ಅಂತ ಕೂಡ ಸ್ನೇಹಿತ್ ಗೌಡ ಅವರೇ ಹೇಳಿದ್ದಾರೆ. ಈ ರೀತಿಯಾಗಿ ತಮ್ಮ ಭಾವನೆಯನ್ನು ಕೂಡ ಹೊರಹಾಕಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೂರು ಜನ್ಮಕ್ಕೂ ಧಾರಾವಾಹಿಯಲ್ಲಿ ನಟಿಸಿದಂಥ ಸ್ನೇಹಿತ್ ಗೌಡ ಅವರ ಬಗ್ಗೆ ಹಾಗೆಯೇ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.